ಇದೇನು ಈ ಕಂಪ್ನಿನ ಈ ತರ ನೋಡ್ಕೊಂಡು ತಲೆ ಎತ್ಕೊಂಡು ನಿಂತಿದ್ದಾಳೆ ಅಂತ ನೀವೆಲ್ಲ ಕೇಳ್ಬೋದು. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ನಮ್ಮ ಹೊಸಪೇಟೆ, ನಮ್ಮ ಕೊಪ್ಪಳ ಮತ್ತೆ ಆ ಬಳ್ಳಾರಿ ಮುಕ್ಕಾಲ್ ಪರ್ಸೆಂಟ್ ಹೆಣ್ಮಕ್ಳು ಗಂಡ್ಮಕ್ಳಿಗೆ ಈ ಜಿಂದಾಲ್ ಕಂಪ್ನಿ ತುಂಬಾ ಸಹಾಯಕವಾಗಿದೆ. ಆದ್ರಿಂದ ನಮ್ ಜಿಂದಾಲ್ ಕಂಪ್ನಿ ಒಂದು ವಿಡಿಯೋ ಮಾಡ್ತಿದೀವಿ. ನಮ್ಮ ಹೊಸಪೇಟೆ ಅವ್ರಿಗೆ ಮತ್ತೆ ನಮ್ಮ ಬಳ್ಳಾರಿ ಸೈಡ್ ಅವ್ರಿಗೆ ಬೆಳೆ ಅನ್ನೋದು ಅಷ್ಟು ಇಲ್ಲ. ಅವರು ಏನೇ ಮಾಡಿದ್ರು ಜಿಂದಾಲ್ ಕಂಪ್ನಿ ಯಾಕ ಬರ್ಬೇಕು. ಧೂಳ ಅನ್ನೋದೊಂದ್ ಬಿಟ್ರೆ ಅಂದ್ರೆ ಇವಾಗ್ಲೂ ಊಟ ಕೊಡ್ತಿದೆ ಅನ್ನೋದು ಇದೇ ಹೇಳ್ಕೊಬೋದು. ಹಾ ಪರವಾಗಿಲ್ಲ, ಕೆಲಸ ಮಾಡ್ದಂಗೆ ಅದ್ರ ತಕ್ಕಂಗ್ ಕೆಲಸ ಕೊಡ್ತಾರೆ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ. ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಇದೆ ಜಿಂದಾಲ್ ಕಂಪ್ನಿ. ಯಾರ್ಯಾರು ಜಿಂದಾಲ್ ಕಂಪ್ನಿ ಕೆಲಸ ಮಾಡ್ತಿದ್ರೆ ಎಲ್ಲ ಕಮೆಂಟ್ ಹಾಕಿ. ಮತ್ತೆ ಯಾರ್ಯಾರು ಹೊಸಪೇಟೆ ಸೈಡ್ ಜಿಂದಾಲ್ ನೋಡಿದಿರಾ, ಹೊಸಪೇಟೆ ಮತ್ತೆ ಕೊಪ್ಪಳ ಆ ಮತ್ತ ಬಳ್ಳಾರಿ ಇಷ್ಟು ಜೆ ಎಸ್ ಡಬ್ಲ್ಯೂ ಜಿಂದಾಲ್ ಆ, ಮತ್ತ ಇದ ನಂತರ ಕುಡುತ್ನಿ ಇಲ್ಲಿಂದೆಲ್ಲ ಜನ ಬರ್ತಾರ. ಆ ಇದ್ರ ಬಗ್ಗೆ ಒಂದ್ ವಿಡಿಯೋ ಮಾಡೋಣ ಅನ್ನಿಸ್ತು, ಅದಕ್ಕೆ ಮಾಡ್ತಿದೀನಿ. ಅಲ್ಲಿ ಬರ್ತೀರಾ ಸಾಧ್ಯ ಅಲ್ಲ, ಇದ್ಯಾಕ ಕಂಪ್ನಿ ಹತ್ರ ಬರ್ತಾವಳ ಇವತ್ತು? ಏನಾದ್ರು ಕೆಲ್ಸ ಗಿಲ್ಸ ಕೇಳಕ್ ಬರ್ತಾವಳ ಏನ್ ಕತಿ? ಆ ಊರಾಗ ಕೂಲಿ ಕೊಟ್ರು ಏನ್ ಹಬ್ಬ ಅಂದ್ರೆ ಎರಡ್ನೂರ್ ರೂಪಾಯಿ ಕೊಡ್ತಾರ. ಬೆಳಿಗ್ಗೆ ಆರ್ ಗಂಟೆಯಿಂದ ಸಂಜೆ ಆರ್ ಗಂಟೆ ಗಂಟೆ ಮಾಡಿದ್ರು ಎರಡ್ನೂರ್ ರೂಪಾಯಿ ಅಷ್ಟ ಕೊಡೋದು. ಅದಕ್ಕೆ ಎಲ್ಲ ಬರ್ತಿರಂಗ ಅವಳೇ ಈಕಿ.
ಓ ಸಾರ್ತಿ ನೋಡೆ, ಇವಳು ಸುಧಾ ಇಲ್ಲೇ ನಿಂತಾಳ. ನಡಿ ಮುಂದಕ್ಕೋಮ. ಇವಳು ಏನ್ ಮಾಡ್ತಾಳ ಈ ಕಂಪ್ನಿಯಾಗ? ಇವಳು ಇಲ್ಲೇ ಕೆಲಸ ಮಾಡ್ತಿರ್ಬೋದೇನೋ, ಕೇಳುಮಂತ ನಡಿ.
ಹ್ಞೂ ಕಣ್ರಿ, ನಾನು ಅದನ್ನ ನೋಡಕತ್ತಾನೆ. ಸುಧಾಕ ತಾನೆ? ಸುಧಾಕ ಇಲ್ಲೇನ್ ಮಾಡ್ತಾಳ? ನಡಿ ಕೇಳುವಂತ.
ಇದ್ಯಾಕೆ ಸಾರ್ದಿ ಜಿಂದಾಲ್ ಕಂಪ್ನಿ ಹತ್ರ ಬಂದ್ಬಿಟ್ಟಿಯಾ? ಯಾಕ ಕೆಲ್ಸಕ್ಕೆ ಏನಾರು ಬಂದಿಯಾ? ಆ, ಎಲ್ಲಾರು ಸೇರ್ಸ್ಬೇಕೇನ ಕೆಲ್ಸಕ್ಕ?
ಹ್ಞೂ ಕಣೆ ಅಕ್ಕ, ನಮ್ಮಂತ ಹೆಣ್ಮಕ್ಳುಗ ಬಡವ್ರ ಹೆಣ್ಮಕ್ಳುಗ ಇನ್ನೆಲ್ಲಿ ಕೂಲಿ ಕೊಡ್ತಾರೆ ಹೇಳು? ಜಿಂದಾಲಾಗ ಬರ್ಬೇಕು, ಇನ್ನೆಲ್ಲಿ ಮಾಡಕ್ಕಾಗುತ್ತೆ ಹೇಳು? ಆ, ಕೂಲಿ ಯಾಕೆ ಹೋಗೋಣ ಅಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ರೆ ಎರಡ್ ನೂರು ರೂಪಾಯಿ ಕೊಡ್ತಾರ. ಅದ್ರ ಬದ್ಲು ಇಲ್ಲ ಬಂದ್ಬಿಟ್ಟಿವಂದ್ರ ಆ ತಿಂಗ್ಳಿಗ ಒಂಬತ್ತು ಹತ್ತು ಸಾವಿರ ಕೊಡ್ತಾರ. ನಮ್ಮ ಆಯಪ್ಪನ ಹೆಲ್ಪರ್ ಡ್ಯೂಟಿಗೆ ಹಾಕಮ್ಮ ಅಂತೇಳಿ ತೀರ್ಮಾನ ತಕೊಂಡೇನಿ. ಅದಕ್ಕೆ ಕೇಳ್ಕೊಂಡವಮ್ಮ, ಸುಮ್ಕ ಊರಾಗ ಇದ್ದಷ್ಟು ಈ ಅಪ್ಪನ ಕುಡ್ದ್ ಕುಡ್ದ್ ಹಾಳಾಗ್ತಾವನ, ಜಿಂದಾಲ್ ಕಂಪ್ನಿಯಾಗ ಸೇರ್ಕೊಳಮ್ಮ ಅನ್ಕೊಂಡ್ ಬಂದೆ ಕಣಕ.
ಹೌದೇನೆ, ಒಳ್ಳೆ ಕೆಲ್ಸನೇ ಆಯ್ತು ನೋಡು. ಸುಮ್ಕ ಅಲ್ಲಿ ಇಲ್ಲಿ ಮಾಡೋದ್ಕಿಂತ ಇಲ್ಲ ಹೆಣ್ಣು ಗಂಡ ಹೆಂಡತಿ ಇಬ್ರು ಒಟ್ಕ ದುಡ್ಕೊಂಡ್ ಹೋರಿ. ಇಲ್ಲ ಹೆಂಡತಿ ಒಬ್ಬಾಕಿನೇ ದುಡಿತಾಳ ಅಂದ್ರ ಗಂಡಂಗ್ ಅನುಮಾನಗಳು ಬರ್ತವೆ ಕಣೆ. ಈಗಿನ ಕಾಲ ಇರೋದ ಹಂಗೈತಿ, ಏನು ಮಾಡಕ್ ಆಗಕ್ಕಿಲ್ಲ. ಒಂದ್ ಸೂಕ್ಷ್ಮಕ್ಕ ಮತ್ತೊಂದಕ್ಕ ಎಲ್ಲದಕ್ಕೂ ಅನುಮಾನ ಪಡ್ತಾನ ಗಂಡ. ಹೆಣ್ಮಕ್ಳನ್ನ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳಕ್ ಯಾರು ಬಿಡಕಿಲ್ಲ, ಏನು ಮಾಡಕ್ ಆಗಕ್ಕಿಲ್ಲ. ಆದ್ರೂ ಹೆಣ್ಮಕ್ಳುವ ಹ್ಮ್ ಒಂದ್ ಕೆಲ್ಸಕ್ ಹೋಗ್ತಾ ಇದೀವಿ ಅಂದ್ರೆ ಅದ್ರ ಕಡೆನೇ ಲಿಗ ಇರ್ಬೇಕು. ಗಂಡ ಹೆಂಡತಿ ಇಬ್ರು ಒಂದೇ ತಕ ಸೇರ್ಕೊಂಡ್ಬಿಟ್ರೆ ತಗ ಇಲ್ಲ ಚೆನ್ನಾಗೈತ್ ನೋಡು.
ಅಲ್ಲ ಕಣೆ ಅಕ್ಕ, ಏಟ್ ದೊಡ್ಡದೈತೆ ಅಲ್ಲ ಇದು ಜಿಂದಾಲ್ ಕಂಪ್ನಿ, ಎಷ್ಟು ಜನ ವರ್ಕರ್ಸ್ ಇರ್ಬೋದು, ಏಟ್ ಕೆಲ್ಸ ಮಾಡ್ಬೋದು ಹೇಳು.
ಹೌದು ಕಣ, ಹೇಳ್ಕೊಂಬೇಕಂದ್ರ ನಮ್ ಉತ್ತರ ಕರ್ನಾಟಕ ಸೈಡ್ ಹೆಣ್ಮಕ್ಳಿಗೆ ಜಿಂದಾಲ್ ಕಂಪ್ನಿ ಎಷ್ಟೋ ಒಳ್ಳೇದಾಯ್ತು ನೋಡು. ಈಗ ಗಂಡ ಹೊರಕ್ ಬಿಡದೆ ಇದ್ದವನು ಸುಧಾ ಜಿಂದಾಲ್ ಕಂಪ್ನಿ ಅಂದ್ರ ಬ ಜಗಳ ಮಾಡ ಮಾಡ್ತಾರ ಇಲ್ಲ ಅಂತಲ್ಲ. ಈಗ ಇಂಡಿಪೆಂಡೆಂಟ್ ಆಗಿ ಒಬ್ಳೆ ಇರ್ತಾಳೆ ಹೆಣ್ಣು ಹುಡ್ಗಿ ಅಂತವ್ರಿಗೆಲ್ಲ ಪರವಾಗಿಲ್ಲ, ಆರಾಮಾಗಿ ಮಾಡ್ಕೊಂಡ್ ಹೋಗ್ಬೋದು. ನೂರ್ ಜನ ನೂರ್ ಮಾತಾಡ್ತಾರೆ ಕಣೆ, ಸಮಾಜ ಇರೋದ ಹಂಗೈತಿ. ಹೆಣ್ಮಕ್ಳು ಹಂಗ್ ಕೆಟ್ಟೋಯ್ತಾರ ಹಿಂಗ್ ಕೆಟ್ಟೋಗ್ತಾರ ಅಲ್ಗ್ ಹೋದ್ರೆ ಬಿಟ್ರೆ ಅಂತೇಳಿ. ಆದ್ರ ನಮ್ ಗಂಡಂದಿರು ನಾವು ಈಗ ನನ್ಗಂತೂ ಇಲ್ಲಪ್ಪ, ನಾನು ಒಬ್ಬಾಕಿನೇ ಇದೀನಿ. ಹಂಗನ್ಕೊಂಡ್ ದಾರಿ ತಪ್ಪೋದ್ ಎಷ್ಟೊತ್ತು? ಹಾ ಏನಾದ್ರೂ ತಲೆ ಕೆಡ್ಸ್ಕೊಂಬಾರ್ದು, ಚೆನ್ನಾಗಿರ್ಬೇಕಷ್ಟೇ. ಕೆಲ್ಸ ಮಾಡ್ಕೊಬೇಕು, ನಮ್ ಪಾಡಿಗ್ ನಾವಿದ್ರ ಯಾರು ಕೆಣ್ಕಕ್ಕಿಲ್ಲ. ನಾವ್ ಒಬ್ಬನ್ ನೋಡಲ್ ಕಿರಿಯೋದು ಮಾಡೋದು, ಅವ್ನ್ ಜೊತೆ ಕ್ಲೋಸ್ ಆಗಿದೀವಿ ಅಂದ್ರೆ ಮಂದಿ ಆದ್ರೂ ಮಾತಾಡ್ತಾರ ಅಷ್ಟೇ.
ಏಟ್ ಕೊಡ್ತಾರಮ್ಮ ಸಂಬಳ? ಒಂದ್ ಏಳ ಎಂಟ ಕೊಡ್ತಾರ ತಾನೆ? ಆ ಕೊಡ್ಬೋದಲ್ಲ?
ನೀವು ಎಲ್ಪರ್ ಡ್ಯೂಟಿ ಮಾಡ್ತೀವಂದ್ರ ಎಂಟ್ ಒಂಬ ಒಂಬತ್ ಸಾವಿರ ಅಂತ ಫಿಕ್ಸ್, ಒಂಬತ್ ಹತ್ತು ಸಾವಿರ ಕೊಡ್ತಾರ. ಅಕಸ್ಮಾತ್ ನಾನು ಎಲ್ಪರ್ ಡ್ಯೂಟಿ ಮಾಡಲ್ಲಪ್ಪ, ನಾನು ಡ್ರೈವಿಂಗ್ ಡ್ಯೂಟಿ ಮಾಡ್ತೀನಿ, ನನ್ನ ಹತ್ರ ಎಲ್ಲ ಡಿ ಎಲ್ ಡಾಕ್ಯುಮೆಂಟ್ಸ್ ಎಲ್ಲ ಐತಿ, ಎಲ್ಲ ಕೊಟ್ಟು ಸೇರ್ಕಂತೀನಿ ಅಂದ್ರೆ ಒಂದ್ ಹದಿನೈದ್ ಹದಿನಾರು ಸಾವಿರ, ಹದ್ನಾಲ್ಕು ಹದಿನೈದು ಸಾವಿರದವರೆಗೂ ಐತಿ. ಹಾ, ಒಂದೊಂದ್ ಕಂಪ್ನಿಯಾಗ ಒಂದೊಂದು. ಇದು ಇದ ಬೇರೆ ಕಂಪ್ನಿ ಬರುತ್ತಾ, ಪಕ್ಕ ಒಂದ್ ಕಂಪ್ನಿ ಬರುತ್ತಾ, ಇದು ಡೆಸ್ಟಿಂದು ಆಗುತ್ತಾ, ಪಕ್ಕದ್ದು ಬೇರೆ ಬೇರೆ ಇರ್ತಾವ. ಹಂಗಾಗಿ ರೊಕ್ಕ ಜಾಸ್ತಿ ಇರುತ್ತಾ, ಕಮ್ಮಿನೂ ಇರುತ್ತಾ.
ಏನಮ್ಮ ಸುಧಾ, ಕೆಲ್ಸ ಮಾಡ್ದಂಗೆ ಹರಟೆ ಹೊಡ್ಕೊಂತ ನಿಂತ್ಕೊಂಡ್ರೆ ಯಾರ್ ರೊಕ್ಕ ಕೊಡ್ತಾರ? ಕೆಲ್ಸ ಮಾಡ್ಬೇಕ್ ತಾನೆ. ಹಿಂಗ್ ನಿಂತ್ಕೊಂಡ್ಬಿಟ್ರೆ ಏನು ಎತ್ತ ಅರ್ಥ ಆಗಕ್ಕಿಲ್ಲೇನ? ಹೆಣ್ಮಕ್ಳು ಕೆಲ್ಸಕ್ ಬಂದಿರಿ ಅನ್ಮ್ಯಾಗ ಕೆಲ್ಸ ಮಾಡ್ಬೇಕು. ಅದನ್ ಬಿಟ್ಟು ಇಲ್ಲಿ ಯಾರ್ ಜೊತೆಗೂ ಹರಟೆ ಹೊಡ್ಕೊಂಡ್ ನಿಂತಿದ್ಯಲ್ಲಮ್ಮ?
ಸರ್, ನೀವ ನೀವೇ ಬರಕ್ ಹೋದ್ರೆ ನಾನೇ ಬರ್ತಿದ್ನಲ್ಲ. ಹಾ ಹಾ ಬರ್ತೀನಿ ನಡೀರಿ ಸರ್.
ಅಲ್ಲಮ್ಮ, ಅಷ್ಟಷ್ಟು ದೂರ ಗಿಡ ಕೀಳ್ಬೇಕು, ಮಾಡ್ಬೇಕು, ಕಷ್ಟ ಎಷ್ಟಿದೆ ಅಂತ ಹೆಣ್ಮಕ್ಳದು ನಮಗೂ ಅರ್ಥ ಆಗುತ್ತೆ. ಆದ್ರೆ ನೀವು ಬಂದ ತಕ್ಷಣ ಬೇಗ ಬೇಗ ಕೆಲ್ಸ ಮುಗಿಸ್ಬಿಟ್ರೆ ಆರಾಮಾಗಿ ಒಂದ್ ತಾಸು ಕುತ್ಕೊಂಡು ಮಕ್ಕೊಂಡು ಆರಾಮಾಗಿ ಹೋಗ್ಬೋದು ತಾನೆ. ಊಟಕ್ಕೆ ಒಂದ್ ತಾಸು ಬಿಡ್ತೀವಿ, ಹೆಂಗೆ ಹೋದ್ರುನು ಒಂದ್ ತಾಸು, ಆ, ಒಂದ್ ಒಂದ್ ಗಂಟೆಯಿಂದ ಎರಡ್ ಗಂಟೆವರೆಗೂ ಊಟಕ್ ಬಿಡ್ತೀವಿ. ಅಂತ ಟೈಮ್ ಆಗ ಆರಾಮಾಗಿ ಮಕ್ಕೊಂಡು ಕುತ್ಕೊಂಡು ಆರಾಮಾಗಿ ಅಲ್ಟೆ ಹೊಡ್ಕೊಂಡು ಕುತ್ಕೊಬೋದು.
ಸರ್, ನಾನ್ ಬೇಕ್ ಬೇಕಂತ ಬಂದಿಲ್ಲ ಕಣ ಅಣ್ಣಯ್ಯ. ಅದು ಇವ್ರು ನಮ್ಮೂರವ್ರು, ಇಲ್ಲಿ ಕೆಲ್ಸ ಕೇಳಕ್ ಬಂದಾರ, ಅದಕ್ಕೆ ಅವ್ರ ಜೊತೆ ಮಾತಾಡ್ತಿದ್ದೆ ಅಷ್ಟೇ.
ಹೌದಾ, ಕೆಲ್ಸ ಕೇಳಕ್ ಬಂದವ್ರ? ನಾನ್ ಮಾತಾಡ್ತೀನಿ, ನೀನ್ ಹೋಗಮ್ಮ. ಆ ಏನು ಎತ್ತ ಎಲ್ಲ ಹೇಳ್ತೀನಿ ಅವ್ರ್ಗ, ನೀನ್ ಹೋಗು.
ಹ್ಞೂ ಸರಿ ಸರ್, ಆಯ್ತು. ನಾನು ಹೋಗಿ ಗಿಡ ಎಲ್ಲ ಕಿತ್ತಾಕಿ ಮತ್ತ ಅದೆಲ್ಲ ಕಸ ಎಲ್ಲ ಎತ್ತಾಕ್ತೀನಿ. Okay sir.
ಏನಮ್ಮ ನಿನ್ ಹೆಸ್ರು? ಏನಪ್ಪ ನಿನ್ ಹೆಸ್ರು? ಆ ಜಿಂದಲ ಕೆಲ್ಸಕ್ ಬರ್ಬೇಕು ಅನ್ಕೊಂಡಿರಲ್ಲ, ಏನ್ ಓದಿದೀರಾ, ಏನ್ ಮಾಡಿದೀರಾ, ಡ್ರೈವಿಂಗ್ ಡ್ಯೂಟಿ ಮಾಡಿರಾ, ಇಲ್ಲ ಅಂದ್ರ ನೀನ್ ಎಷ್ಟನೇ ಕ್ಲಾಸ್, ಎಷ್ಟನೇ ತರಗತಿ ಓದಿದ್ಯಮ್ಮ?
ಸರ್, ನನ್ನ ಹೆಸರು ಸಾಧ್ಯ ಅಂತ ಹೇಳಿ, ಈತ ನನ್ ಗಂಡ. ಹಾ, ಗಡ್ಡಪ್ಪ ಅಂತಾರ ಎಲ್ಲಾರು ಊರಾಕ.
ಹೌದೇನ್ರಿ? ಹ್ಮ್ ಸರಿ. ಆ, ನಿಮ್ಗೆ ಡ್ರೈವಿಂಗ್ ಡ್ಯೂಟಿ ಬರುತ್ತೇನಪ್ಪ? ಡ್ರೈವಿಂಗ್ ಮಾಡ್ತೀಯಾ ಇಲ್ಲ ಅಂದ್ರ ಹೆಲ್ಪರ್ ಡ್ಯೂಟಿ ಮಾಡ್ತೀಯಾ? ಇಲ್ಲ ಸರ್, ಡ್ರೈವಿಂಗ್ ಡ್ಯೂಟಿನ ಮಾಡ್ತೀನಿ. ನನ್ನ ಹತ್ರ ಡಿ ಎಲ್ ಡಾಕ್ಯುಮೆಂಟ್ ಎಲ್ಲ ಐತಿ, ತಂದ್ ಕೊಟ್ಟಿ ಸೇರ್ಕೊಂತೀನಿ ಸರ್. ಏಟ್ ಕೊಡ್ತೀರಾ ಸರ್ ಸಂಬಳ? ನಂಗ ಸಂಬಳದ ಬಗ್ಗೆ ಎಲ್ಲ ವ್ಯವಹಾರ ಗೊತ್ತಿಲ್ಲಪ್ಪ. ಕೆಲ್ಸಕ್ ಸೇರಿಸ್ಕೊಳ್ಳೋದು, ಮಾತಾಡೋದು, ಬಿಡೋದು ಮಾತ್ರ ನನಗ್ ಗೊತ್ತಿರ್ತಾವ. ಸಂಬಳ ಎಲ್ಲ ಅವ್ರ ಮಾತಾಡ್ತಾರಪ್ಪ. ಏನೊಂದ್ ಹದ್ನಾರು ಹದ್ನೇಳು ಹದ್ನೈದು ಹದ್ನಾರು ಕೊಡ್ಬೋದು. ಬೆಸ್ಟಂದಲ್ಲ, ಒಂದ್ ಹದ್ನೈದ್ ಸಾವಿರ ಕೊಡ್ತೀವಪ್ಪ. ಆ, ಅಲ್ಲೊಂದ್ಸರಿ ಎಂಪ್ಲಾಯಿನ್ ಕೇಳ್ಬೇಕು, ನಡಿ ಕೇಳುವಂತ.
ಅಯ್ಯೋ ಅಣ್ಣಯ್ಯ, ನೀವಂತೂ ನಮ್ ಭಾಗದ ದೇವ್ರು ಕಣಣ್ಣಯ್ಯ. ನಾವೆಲ್ಲಿ ಸಿಗುತ್ತೋ ಸಿಗಕ್ಕಿಲ್ವೋ ಅನ್ಕೊಂಬಿಟ್ಟಿದಿ. ನನ್ಗಂತೂ ನಿಜ ಖುಷಿ ಆಗ್ಬಿಡ್ತು ಕಣಣ್ಣಯ್ಯ.
ಈಗಿನ ಕಾಲದಾಗ ಹೆಣ್ಣಾಲಿ ಗಂಡಾಲಿ ಯಾವ್ದಕ್ಕೂ ಕಮ್ಮಿ ಇಲ್ಲಮ್ಮ. ದುಡಿತೀವಿ ಅಂದಾಗ ಸಹಾಯನಾರು ಇಷ್ಟಾರು ಮಾಡ್ಬೇಕು. ಈಗ ನಂದೇನು ನಮ್ಮಪ್ಪ ಮನೆಯಿಂದ ಏನ್ ಕೊಡ್ತಿಲ್ವಲ್ಲ, ಅವ್ರು ಯಾರೋ ಡೆಲ್ಲಿಲ್ ಕುತ್ಕೊಂಡು ಅವ್ರು ಹ್ಮ್ ಮಾಡೋದು. ಈ ಕಂಪ್ನಿ ನಡೆಸ್ತಿರೋದು ಅವ್ರು. ಎಷ್ಟು ಜನಕ್ಕ ಕೆಲ್ಸ ಕೊಟ್ಟಿರೋದು ಅವ್ರು. ಅವ್ರಿಗೇನ್ ಕಷ್ಟ ಇರುತ್ತೋ ಬಿಡುತ್ತೋ, ಆದ್ರೆ ಎಂಪ್ಲಾಯೀಸ್ ನ ತುಂಬಾ ಚೆನ್ನಾಗ್ ನೋಡ್ಕೊಳ್ಳೋದು ಬಿಡೋದು ಎಲ್ಲ ಅವ್ರಿಗೆ ಬಿಟ್ಟಿದ್ದು. ಈ ಜಿಂದಾಲ್ ಕಂಪ್ನಿ ಈ ಕಡೆ ಇಲ್ಲ ಅಂದಿದ್ರೆ ನಾನಾದ್ರೂ ಈ ತರ ಬಟ್ಟೆ ಹಾಕೊಂಡು ಡೀಸೆಂಟ್ ಆಗಿ ನಿಲ್ಲಕ್ ಆಗ್ತಿದ್ದಿಲ್ಲ.
ಹೌದ್ರಿ ಅಣ್ಣವ್ರ, ನಮ್ಮಂತವ್ರ್ಗ ಬಡವ್ರ್ಗ ಒಂದ್ ಹೊಲ ಇಲ್ಲ, ಬರೀ ಇರೋದ ಒಂದ್ ಮನೆ ಐತಿ ಅಂದ್ರ ಏನು ಮಾಡಕ್ ಆಗಿಲ್ಲ. ಹಾ, ಇಲ್ಲಿ ಯಾರ್ ತಾನೇ ಕೆಲ್ಸ ಕೊಡ್ತಾರೆ ಹೇಳ್ರಿ? ಕೂಲಿ ಯಾಕ್ ಹೋಗೋಣ ಅಂದ್ರ ಎರಡ್ನೂರ್ ರೂಪಾಯಿ ಕೊಡ್ತಾರ ಗಂಡ್ಸಾದ್ರು, ಎರಡ್ನೂರ್ ರೂಪಾಯಿ ಮೂರ್ನೂರ್ ರೂಪಾಯಿ, ಅದ್ರ ಮ್ಯಾಗ ಒಂದ್ ರೂಪಾಯಿ ಕೊಡಕಿಲ್ಲ. ನಾವು ಆ ಕಷ್ಟಪಟ್ಟು ಆ ಡ್ರೈವಿಂಗ್ ಡ್ಯೂಟಿ ಎಲ್ಲಾ ಮಾಡಿರ್ತೀವಿ, ಬೇಕಾದ್ರೆ ಗಾಡಿ ತಕ ನೀನು ಅಂತಾರ, ಗಾಡಿ ತಕೊಳಕ್ಕೂ ರೊಕ್ಕ ಇರಕ್ಕಿಲ್ಲ. ಇಂಥ ಕಡೆ ಕೆಲಸ ಮಾಡ್ಕೊಂಬೇಕು, ಬೇಸ್ ಒಂದ್ ನಾಲ್ಕು ವರ್ಷ ದುಡ್ಕೊಂಬೇಕು, ಆರಾಮಾಗಿ ಆಮೇಲೆ ಕುತ್ಕೊಂಡ್ ದುಡಿಬೇಕು, ಕುತ್ಕೊಂಬೇಕಷ್ಟೇ. ಹೌದ್ರಿ, ಧೂಳ ಸ್ವಲ್ಪ ಬಾಳ ಅನ್ನೋದ್ ಬಿಟ್ರ ಮನ್ಷಂಗ್ ಧೂಳಾಗ ಇದಾಗ್ತಾನ, ಅದೊಂದ್ ಬಿಟ್ರ ಆರಾಮಾಗಿ ಕೆಲ್ಸ ಮಾಡ್ಕೊಂಡ್ ಹೋಗ್ಬೋದು. ಈಗಿನ ಕಾಲದಾಗ ಯಾವ್ದ್ ತಾನೇ ಕಷ್ಟ ಪಡ್ದೆ ಯಾವ್ದ್ ಸಿಗುತ್ತೆ ಹೇಳ್ರಿ? ಹ್ಮ್, ಪ್ರತಿಯೊಂದಕ್ಕೂ ಕಷ್ಟ ಅನ್ನೋದ್ ಇದ್ದೇ ಐತಿ, ನಾವ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಕೊಂಡ್ ಹೋಗ್ಬೇಕಷ್ಟೇ ಐತಿ. ಹೆಂಗೋ ಕಾರಣ ಕೆಲ್ಸಕ್ ಸಿಗುತ್ತೆ ಅಂತಂದ್ರ ನನ್ಗಂತೂ ಸಮಾಧಾನ ಆಯ್ತು. ಊರಾಗ ಎಲ್ಲಾರು ಆಡ್ಕೊಳ್ಳೋರು, ನೋಡು ಮದ್ವೆ ಮಾಡ್ಕೊಂಬಿಟ್ಟ ಅವಳು ಸಾಕ್ತಾನೋ ಸಾಕಕ್ಕಿಲ್ವೋ ಅಂತೇಳಿ. ಒಟ್ನಾಗ ಹೆಂಗೋ ಜಿಂದಾಲಕ ಕೆಲ್ಸ ಸಿಗುತ್ತೆ ಅಂತ ಅನ್ಬಿಟ್ರ ನನ್ಗ ಅದಾ ಖುಷಿ ಐತಿ. ಆ ಆಫೀಸಲ್ಲಿ ಹೋಗಿ ಮಾತಾಡ್ಬೇಕಲ್ವೇನ್ರಿ? ಹ್ಞೂನಪ್ಪ, ನಿಮ್ ಡಿ ಎಲ್ ಡಾಕ್ಯುಮೆಂಟ್ ಎಲ್ಲ ತಕೊಂಡೋಗಿ ಕೊಟ್ಟು ಅವ್ರು ಹೇಳ್ತಾರ, ಇಂತ ತಾರೀಕು ಬಪ್ಪ ನೀನು, ಆ ಇಷ್ಟು ತಾರೀಕಿಂದ ನಿನ್ಗ ಪೇಮೆಂಟ್ ಅನೌನ್ಸ್ ಆಗುತ್ತಾ ಅಂತೇಳಿ. ಏನು ಮೂವತ್ತರವರೆಗೂ ಮಾಡಿದ್ರು ಒಂದ್ ಹತ್ತು ಹನ್ನೊಂದಕ್ಕ ಪೇಮೆಂಟ್ ಆಗ್ಬೋದು. ಹ್ಮ್, ಒಂದ್ ಹತ್ತು ದಿನ ಬುಟ್ಟ ಪೇಮೆಂಟ್ ಹಾಕೋದಿಲ್ಲಿ, ಏಕ್ದಮ್ ಹಾಕಕ್ಕಿಲ್ಲ. ಹೋಗು ಬಾ, ಒಳ್ಳೆಯವ್ರ್ಗ ಯಾವತ್ತು ಬಾ ಭಗವಂತ ಕೈ ಬಿಡಕ್ಕಿಲ್ಲ. ನಾನು ಇಲ್ಲ ಇದೇ ಕಂಪ್ನಿಯಾಗಿರ್ತೀನಿ ಬಾ.
ಹೆಂಗೋ ಕಣಣ್ಣಯ್ಯ, ನಿಮ್ಮಂತವ್ರೊಬ್ರು ಸಿಕ್ಕಿ ಆ, ತಂಗಿ ಅಣ್ಣ ಅಂತ ಈಗಿನ ಕಾಲದಾಗ ಎಲ್ಲಾರು ಮಾತಾಡ್ತಾರ. ಜಿಂದಾಲ್ ಕಂಪ್ನಿಯಾಗ ಹೋದ್ರ ಅಣ್ಣ ಅಂದ್ರ ಅನ್ಸ್ಕೊಳಕಿಲ್ಲ ಎಂಪ್ಲಾಯಿಗಳು ಅವ್ರು ಇವ್ರು ಅಂತೇಳಿ. ಆದ್ರ ನೀವ್ ಹಂಗಲ್ಲ ಕಣ, ಏಟ್ ಬಾಯಿ ತುಂಬಾ ಅಣ್ಣ ಅಂದ್ರು ಚೆನ್ನಾಗ್ ಮಾತಾಡ್ತೀರಿ. ಇದ್ರಾಗ ಗೊತ್ತಾಗುತ್ತ ಒ- ಒ- ಎಲ್ಲಾರು ಹಂಗ ಇರಕ್ಕಿಲ್ಲ, ಯಾರೋ ಒಬ್ಬೊಬ್ರು ಇರ್ತಾರ, ಆ ಅಂತವ್ರಿಂದ ಎಲ್ಲಾರ್ಗು ಕೆಟ್ಟ ಹೆಸ್ರು ಕಂಪ್ನಿಯಾಗ ಅಂತೇಳಿ.
ನೋಡಮ್ಮ, ಯಾವ ಒಬ್ಬ ಕುಡುಕ್ ಸುಳೆ ಮಗ ಹಂಗಿರ್ತಾನ ಅಂದ್ಬಿಟ್ಟು ಎಲ್ಲಾರು ಇರಕ್ಕಿಲ್ಲ. ಹೆಣ್ಮಕ್ಳು ಅಂದ್ಮ್ಯಾಗ ಪ್ರತಿಯೊಬ್ರಿಗೂ ಅಧಿಕಾರ ಕೊಡ್ಬೇಕು. ಹೆಣ್ಣಾಲಿ ಗಂಡಾಲಿ ಅವ್ರಿಬ್ರು ಸಮಾನತೆಯಿಂದ ಇದ್ರಂದ್ರ ನೋಡು, ನಿನ್ ಗಂಡನ ಜೊತೆಗ್ ನೀನ್ ಇದ್ದಿ, ಆ ನಿನ್ ಗಂಡ ನಿನ್ ಜೊತೆ ಯಾಕೋನ, ಹಂಗಿದ್ಮ್ಯಾಗ ಯಾಕೆ ಹೆದರ್ಕೊಂಬೇಕು? ಮಂದಿ ನೂರ್ ಮಂದಿ ನೂರ್ ಆತ ಮಾತಾಡ್ಲಿ, ಇಬ್ರು ಒಂದತ್ತ ಕೆಲ್ಸ ಮಾಡ್ತಿರ್ತಾರೆ. ಅವನು ಡ್ರೈವಿಂಗ್ ಡ್ಯೂಟಿ ಮಾಡಿದ್ರೆ ನೀನು ಇಲ್ಲಿ ಕಸ ಗುಡ್ಸೋದು ಮಾಡೋದು, ಗಿಡಗಳು ಕಿತ್ತಾಕೋದು ಮಟ್ಟದು ಇಂಥವ್ ಮಾಡ್ತಿರ್ತಾನೆ, ಯಾಕೆ ಹೆದರ್ಕೊಂಬೇಕು? ಕಷ್ಟಪಟ್ಟು ದುಡಿತಾ ಇದೀವಿ ಅಂತೇಳಿ ಹೆಮ್ಮೆಯಿಂದ ಇರ್ಬೇಕಷ್ಟ. ಹೌದ್ರಿ ಅಣ್ಣ, ನೀವ್ ಹೇಳೋದು ಕರೆ ಐತಿ. ಗಂಡ ಹೆಂಡ್ತಿರಾಗ ಇರ್ಬೇಕು ನಂಬಿಕೆ ಅನ್ನೋದು. ಈಗ ಗಂಡನ್ ಮ್ಯಾಗ ಹೆಂಡ್ತಿಗಿರ್ಬೇಕು, ಹೆಂಡ್ತಿ ಮ್ಯಾಗ ನಂಬಿಕೆ ಗಂಡನ್ಗಿರ್ಬೇಕು. ಅದೆರಡು ಇಲ್ಲ ಅಂದ್ರ ಸಂಸಾರಗಳು ಎಕ್ಕುಟ್ಟು ಹೋಗ್ತವೆ, ಯಾಮಾರ್ಸ್ ಹೋಗ್ತವೆ. ನೂರ್ ಮಂದಿ ನೂರ್ ಮಾತಾಡ್ತಾರೆ ಕಾರಣ, ಒಂದ್ ಕಂಪ್ನಿಯಾಗ ಹೋಗ್ತವ್ರಂದ್ರ ನೂರ್ ಮಂದಿ ನೂರ್ ಮಾತಾಡ್ತಾರ, ಹಂಗನ್ಬಿಟ್ಟು ತಿನ್ನೋದ್ ಬಿಟ್ಕೊಡಕ್ಕಾಗುತ್ತೆ? ಆ ನಮ್ಮ ಗಾದಿಗ್ನೂರಲ್ಲಿ ಇಲ್ಲ ಅಂದ್ರುವ ಅರ್ಧ ಪರ್ಸೆಂಟ್ ಹೆಣ್ಮಕ್ಳು ಆ ಜಿಂದಾಲ್ಗ್ ಹೋಗ್ತಾರ. ಅವ್ರವ್ರ ಮನ್ಯಾಗ ಅವ್ರವ್ರ ಗಂಡತಿರ ಅವ್ರ ಸಪೋರ್ಟ್ ಆಗಿ ನಿಂತಾರ್ರಿ. ಒಬ್ಬೊಬ್ರೇನೋ ಅನುಮಾನ ಪಡ್ಕೊಂಡು ಹಾಳ್ ಮಾಡ್ಕೊಂಡು ಎಕ್ಕುಟ್ಟು ಹೋಗವ. ಆದ್ರ ಅವ ಎಲ್ಲಾರು ಮುಕ್ಕಾಲ್ ಪರ್ಸೆಂಟ್ ಹೆಣ್ಮಕ್ಳು ಖುಷಿ ಆಗವ್ರ. ಏನಕ್ಕಂದ್ರ ನನ್ ಗಂಡನ ಜೊತೆನ ಹೋಗ್ತೀನಿ, ನನ್ ಗಂಡನ ಜೊತೆನ ಬರ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ನಾನೇನ್ ಮಂದಿ ನೋಡಕ್ ಹೋಗ್ತಿಲ್ಲ, ನಾ ಕೂಲಿಯಾಕ್ ಹೋಗ್ತಿದೀನಿ ಅಂತೇಳಿ ಬಹಳ ಖುಷಿ ಆಗವ್ರ ಕಣೋ. ಹೌದು ಕಣಪ್ಪ, ಜಿಂದಾಲ್ ಕಂಪ್ನಿ ಅನ್ನೋದು ಎಲ್ಲಾರ್ಗೂ ಕೈ ಹಿಡ್ದೈತಿ, ಯಾರ್ಗೂ ಕೈ ಬಿಟ್ಟಿಲ್ಲ. ನಮ್ ಉತ್ತರ ಕರ್ನಾಟಕ ಮಂದಿಗೆ ಅಕಸ್ಮಾತ್ ಏನಾರು ಕೈ ಬಿಟ್ಬಿಟ್ಟಿದ್ರೆ, ಇದು ಇದೇನಾರು ಕಂಪ್ನಿ ಓಪನ್ ಆಗಿಲ್ಲ ಅಂದಿದ್ರ ಮೊದ್ಲು ಇಲ್ಲಿಯೇ ಆ, ಗುಡ್ಡ ಇದ್ ಮಾಡಕ್ ಹೋಗೋರು. ಆ ಗುಡ್ದಾಗ ಮಣ್ಣು ಅವು ಇವು ತೆಗಿಯಕ, ಮೆಸ್ ತೆಗಿಯಕ, ಇದಕ್ಕ ಜನಗಳೇ ಹೋಗೋರು. ಯಾವಾಗ ನಮ್ ಗಾದಿಗ್ನೂರಾಗ ಊದ್ಕೊಂಡ್ಬಿಡ್ತು ಅದು ಮಣ್ಣು ಮ್ಯಾಗಿಂದ ಬಿದ್ದು ಸುಮಾರು ಮಂದಿ ಸತ್ತೋಗ್ಬಿಟ್ರು ಕುಸ್ತ್ಬಿಟ್ಟಿ. ಅವಾಗಿಂದ ಬಾಳ್ ಮಂದಿ ಎಲ್ಲಾರು ಜಿಂದಾಲಕ್ಕ ಹೋಗ್ತಾರ. ಒಂದ್ ಹದ್ನೈದ್ ಇಪ್ಪತ್ತು ವರ್ಷ ಆಯ್ತು ಅನ್ನಪ್ಪ, ಒಂದ್ ಹತ್ತ್ ಹದ್ನೈದ್ ಹದ್ನೈದ್ ವರ್ಷ ಅನ್ಕ, ಒಂದ್ ಹತ್ತು ವರ್ಷ ಹದ್ನೈದ್ ವರ್ಷ ಅವಾಗಿಂದನೇ ಈ ಕಂಪ್ನಿ ನಡೀತೈತಿ. ಹೆಂಗೋ ನಮ್ ಉತ್ತರ ಕರ್ನಾಟಕ ಮಂದಿಗ ಊಟ ಇಡ್ತೈತಿ. ನಾವು ಕೇಳ್ಕೊಳ್ಳೋದ್ ಇಷ್ಟ, ನಾವು ಸಾಯೋವರ್ಗೂ ಬೇಕಾದ್ರೆ ಈ ಕಂಪ್ನಿ ಹಿಂಗ ಇರ್ಲಪ್ಪ ಅಂತೇಳಿ.
ನೋಡಿದ್ರಲ್ಲ ಅಣ್ಣ ತಂಗಿರ ಅಕ್ಕ ತಮ್ದಿರ, ಆ ಎಷ್ಟು ಅಂದ್ರ ಈ ಜಿಂದಾಲ್ ಕಂಪ್ನಿಯಾಗ ಹೇಳ್ಕೊಂಬೇಕಂದ್ರ ಬಾಳ ಐತ್ರಿ. ಆ ಈ ಕಂಪ್ನಿಯಾಗ ಬರ್ಬೇಕಾದ್ರ ಹೆಣ್ಮಕ್ಳು ಎಷ್ಟು ಮನೆ ಫ್ಯಾಮಿಲಿ ಎಲ್ಲ ಎದ್ರಾಕೊಂಡ್ ಬರ್ತಾರ ಗೊತ್ತಾ? ಒಂದ್ಸರಿ ತಿಂಗಳು ಪೇಮೆಂಟ್ ತಕೊಂಡ್ಮ್ಯಾಗ ಪ್ರತಿಯೊಬ್ರು ಸುಮ್ನಾಗ್ತಾರ್ರಿ. ಹೆಣ್ಮಕ್ಳುಗಾಲಿ ಗಂಡ್ಮಕ್ಳುಗಾಲಿ ಕಂಪ್ನಿ ಇಲ್ಲ ಅಂದಿದ್ರ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತಿತ್ತು. ಅದಕ್ಕ ಸುಮ್ಕ ಒಂದು ಆ ನಮ್ ನಾವು ನಮ್ಮೂರವ್ರ್ ಮಾಡ್ತಿರೋ ಕೆಲ್ಸದ್ದು ಮತ್ತ ನಮ್ ಗಂಡ ಎಲ್ಲಾ ಮಾಡ್ತಿರೋ ಕೆಲ್ಸದ್ರ ಬಗ್ಗೆ ಒಂದ್ ವಿಡಿಯೋ ಮಾಡೀನ್ರಿ. ಆ ಇಷ್ಟ ಆದ್ರ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಸಪೋರ್ಟ್ ಮಾಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.